ಗೌರಿ ಗಣೇಶ ಹಬ್ಬಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಗಣೇಶ ಮೂರ್ತಿಗೆ ಅಂತಿಮ ಸ್ಪರ್ಶದ ತಯಾರಿ ಎಲ್ಲೆಡೆ ಭರದಿಂದ ಸಾಗಿದೆ.
ಗಣೇಶ ಚತುರ್ಥಿ ಹಬ್ಬಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಮಣ್ಣಿನ ಗಣಪತಿಯ ಮೂರ್ತಿಯ ತಯಾರಿ ಜೋರಾಗಿದೆ. ಗಣೇಶ ಮೂರ್ತಿಗೆ ಅಂತಿಮ ಸ್ಪರ್ಶದ ತಯಾರಿ ಎಲ್ಲೆಡೆ ನಡೆಯುತ್ತಿದೆ. ಹೊನ್ನಾವರದ ಕರ್ಕಿಯ ಭಂಡಾರಕೇರಿಯ ಮೂರ್ತಿ ವಿಶೇಷವಾಗಿ ಜಿಲ್ಲೆಯಲ್ಲಿ ಪ್ರಸಿದ್ಧಿಯನ್ನ ಪಡೆದಿದೆ. ಇಲ್ಲಿನ ಮುದ್ದು ಗಣಪ, ಇಡಗುಂಜಿ ಗಣಪ, ನವಿಲಿನ ಮೇಲೆ ಕುಳಿತ ಗಣಪ, ಹುಲಿಯ ಮೇಲೆ ಕುಳಿತ ಗಣಪ, ಸಿಂಹಾಸನದಲ್ಲಿ ಕುಳಿತ ಗಣಪ, ಶಿವನ ವೇಷದಲ್ಲಿರುವ ಗಣಪ, ಹೀಗೆ ಮಣ್ಣಿನಲ್ಲಿ ತಯಾರಿಸಿದ ಮೂರ್ತಿ ಎಲ್ಲರ ಗಮನ ಸೆಳೆಯುತ್ತಿದೆ. ಭಂಡಾರಿಕೇರಿಯಲ್ಲಿ ತಯಾರಾದ ಗಣಪನನ್ನ ನೋಡಲು ಜನರ ದಂಡು ಹರಿದು ಬರುತ್ತಿದ್ದು, ಈ ಬಗ್ಗೆ ಮಾತನಾಡಿದ ಮೂರ್ತಿ ತಯಾರಕರಾದ ಗಜಾನನ್ ಭಂಡಾರಿ, ನಾವು ಮೂರ್ತಿಯನ್ನ ವಂಶ ಪಾರಂಪರ್ಯ ವೃತ್ತಿಯ ಜೊತೆಗೆ ಮಾಡಿಕೊಂಡು ಬಂದಿದ್ದೇವೆ. ಯಕ್ಷಗಾನದಲ್ಲಿ ವಾದ್ಯ ಚಂಡಿಯನ್ನ ಬಾರಿಸುವ ವೃತ್ತಿಯನ್ನ ನಡೆಸಿಕೊಂಡು ಬರುತ್ತಿದ್ದೇವೆ ಎಂದು ಮಾಹಿತಿ ನೀಡಿದರು.
ನಾನು 3 ವರ್ಷದಿಂದ ಶುರು ಮಾಡಿದೆ ಕೆಲಸ, ಗಣಪತಿ ಕೆಲಸ. ಅಂದರೆ ತಂದೆಯವರು, ಅಜ್ಜ ಎಲ್ಲ ಕೆಲಸ ಮಾಡ್ತಿದ್ದರು, ಚಿಕ್ಕಪ್ಪ ಅವ್ರ ಜೊತೆಲೇ ರೂಢಿ ಮಾಡಿ. ಗಣಪತಿ ಅಂದರೆ ವಾದ್ಯ, ಮದುವೆ ಮನೆ, ದೇವಸ್ಥಾನ ಅದು ಮಾಡ್ತೇವೆ. ಡೋಳು ಬಾರ್ಸೋಕೆ ಹೋಗ್ತೇವೆ ವಾದ್ಯಕ್ಕೆ. ಮತ್ತು ಯಕ್ಷಗಾನಕ್ಕೆ ಚಂಡೆ ಬಾರ್ಸೋಕೆ ಹೋಗ್ತಿದ್ದೆ. ಇಡಗುಂಜಿ ಮೇಳ, ಗುಂಡುಬಾಳ, ಮತ್ತು ಬಯಲಾಟದ ಮೇಳ ಕೆಲವು ಒಂದು 2-3 ಎಲ್ಲ ಹೋಗಿದ್ದೆ. ಈಗ ವರ್ಷ ಆಯಿತು, 67 ವರ್ಷ ಆಯಿತು. ಈಗ ಯಾವುದು ಕಡಿಮೆ ಸ್ವಲ್ಪ, ವಾದ್ಯಕ್ಕೆ ಹೋಗ್ತೇನೆ. ಆರೋಗ್ಯದಲ್ಲೂ ಸರಿಯಾಗಿ ಇಲ್ಲ. ತಿಂಗಳಿಂದ ಶುರು ಮಾಡ್ತೇವೆ ಹೆಚ್ಚಾಗಿ. ಜೂನ್ ತಿಂಗಳಲ್ಲಿ ಶುರು ಮಾಡಿ, 3 ತಿಂಗಳ ಇದ್ದಾಗ ಶುರು ಮಾಡಿ ಚೌತಿವರೆಗೆ ಅದಾಯಿತು.
3 ತಿಂಗಳ ಹಿಂದೆ ಶುರು ಮಾಡಿ.
ಕಡೆ ನವರಾತ್ರಿ ಎಲ್ಲರೂ ಶಾರದಾ ಮೂರ್ತಿ ಒಂದು 2-3 ಮಾಡ್ತೇವೆ. ಮತ್ತು ಮಾಘ ಮಾಸಕ್ಕೂ ಮತ್ತು ಚೌತಿ ಗಣಪತಿ ಮೂರ್ತಿ ಕೆಲವು ಎಲ್ಲರೂ ಒಂದು 2-3 ಇರ್ತದೆ, ಅದು ಮಾಡೋದು.
ಹೋಗುವುದು ನಾವು ಹೆಚ್ಚಾಗಿ ನವರಾತ್ರಿಗೆ ಇದು ಮಾಡುವುದೇ ಇದು ನಮ್ಮ ಹೊಟ್ಟೆಗಾಗೇ ಬಿಟ್ಟರೆ ನಮ್ಗೆ ಪ್ರಶಸ್ತಿ ಇದು ಬೇಕು ಇಲ್ಲ. ಹಾಗೇಳಿ ಸಹ ಈಗ ಒಂದು 10-20 ವರ್ಷದ ಹಿಂದೆ ಲಯನ್ಸ್ ಕ್ಲಬ್ನವರು ಪ್ರಶಸ್ತಿ ಕೊಟ್ಟಿದ್ದರು. ಲಯನ್ಸ್ ಅಲ್ಲ, ರೋಟ್ರಿ ಕ್ಲಬ್ಬು. ಮತ್ತು ನ್ಯೂ ಇಂಗ್ಲೀಷ್ ಸ್ಕೂಲಲ್ಲಿ ಪ್ರಶಸ್ತಿ ಸಿಕ್ಕದೆ, ವೀರೇಂದ್ರ ಹೆಗ್ಗಡೆರ ಕೈಯಲ್ಲಿ ಸಿಕ್ಕದೆ.
ಇಲ್ಲಿ ತಯಾರಾದ ಮೂರ್ತಿ ಬೇರೆ ಬೇರೆ ತಾಲೂಕಿಗೂ ರವಾನೆಯಾಗುತ್ತದೆ. ಪಿಒಪಿಗಳನ್ನ ಬಳಸದೆ ಕೇವಲ ಜೇಡಿ ಮಣ್ಣಿನಿಂದ ಮೂರ್ತಿಗಳನ್ನ ತಯಾರಿಸುವುದು ಇಲ್ಲಿಯ ವಿಶೇಷ. ಅಪಾಯವಲ್ಲದ ಬಣ್ಣಗಳನ್ನ ಬಳಿಯುತ್ತಿದ್ದು ಪರಿಸರ ಸ್ನೇಹಿಯಾಗಿರುವುದು ವಿಶೇಷ. ಕರ್ಕಿ ಗ್ರಾಮದ ಭಂಡಾರಿಯವರ ಮನೆಯವರು 100ಕ್ಕೂ ಹೆಚ್ಚಿನ ಮಣ್ಣಿನ ಮೂರ್ತಿಗಳನ್ನ ತಯಾರಿಸುತ್ತಿದ್ದು ಅಂತಿಮ ಹಂತದ ಕಾರ್ಯ ಭರದಿಂದ ಸಾಗಿದೆ. Vismaya news, Vivek Shet, Honnavar.